So hey guys, ಎಲ್ಲರಿಗೂ welcome back to my day 42 out of 100 day vlogging challenge.
Okay, let's go.
So hey guys, good evening, welcome back to my new vlog. And ಇವತ್ತು ನಾನು ಮಾಡ್ತಾಯಿದ್ದೀನಿ day 42 out of 100 day vlogging challenge. Evening ಟೈಮಲ್ಲಿ ಜಸ್ಟ್ ನಾರ್ಮಲ್ ವಾಕ್ ಮಾಡೋಕೆ ಬಂದಿದ್ದೀನಿ guys. Check it off view ನೋಡಿ ಹೇಗಿದೆ ಅಂತ ಗೈಸ್. ಆ್ಯಕ್ಚುಲಿ ಇವತ್ತು ಮಾರ್ನಿಂಗ್ ಎಕ್ಸಸೈಸ್ ಮಾಡಿಲ್ಲ, ಬಟ್ daily exercise ಮಾಡಬೇಕಂತ ಚಾಲೆಂಜ್ ತೊಗೊಂಡಿದ್ದೀನಿ. ಸೊ ಇವಾಗ ನೈಟ್ ಟೈಮ್ ಆಗಿದೆ, ಆಲ್ಮೋಸ್ಟ್ ಈವ್ನಿಂಗ್ ಟೈಮ್ ಆಗಿದೆ ಗೈಸು. ರೈಟ್ ನೋ ಟೈಮ್ 6:30 ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಮೊಬೈಲಲ್ಲಿ ಜಸ್ಟ್ 6:03 ಆಗಿದೆ. ಆ್ಯಂಡ್ ನೋಡಿ ಫುಲ್ ಕತ್ಲಾಗಿದೆ ಗೈಸ್, ನೈಟ್ ಟೈಮು ಫುಲ್. ಇಲ್ಲಿ ಸ್ವಲ್ಪ ಕತ್ಲಾಗಿದೆ, ಜಾಸ್ತಿ ಕತ್ಲಾಗಿದೆ. ಕ್ಯಾಮ್ರಾದಲ್ಲಿ ಸ್ವಲ್ಪ ಲೈಟ್ ಜಾಸ್ತಿ ಇದೆ. ಸೊ ಕಾಲೇಜ್ ಮುಗಿದ ತಕ್ಷಣ ಆಲ್ಮೋಸ್ಟ್ 4:30 ಒಳಗೆ ನಾನು ಎಕ್ಸಸೈಸ್ ಮಾಡೋಕ್ಕೆ ಬರಬೇಕಿತ್ತು, ಬಟ್ ಇವಾಗ 2 ಅವರ್ಸ್ ಲೇಟ್ ಮಾಡಿ ಇವಾಗ 6 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಿಗ್ರೆಟ್ ಆಗ್ತಾಯಿದೆ ಗೈಸ್ ಟೈಮ್ ವೇಸ್ಟ್ ಮಾಡಿದ್ದಕ್ಕೆ. ಎಕ್ಸ್ಟ್ರಾ ಊಟ ಮಾಡಿಬಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ಬಂದಿದ್ದೀನಿ. ಆ್ಯಂಡ್ ಈ ಒಂದು ಲೊಕೇಶನಲ್ಲಿ ಒಂದಿಷ್ಟು ಜನ ಬರ್ತಿದ್ದಾರೆ. ಆ್ಯಂಡ್ ನಾವು vlog ಮಾಡಿಕೊಂಡು ಹೋಗ್ತಾಯಿದ್ದೀವಿ ಗೈಸ್. ನಾವು ಇದು ಮಾಡಬೇಕು ಎಕ್ಸಸೈಸ್, ಹಾಗೆ walking ಮಾಡ್ಕೊಂಡು ಹೋಗ್ತೀವಿ, ಅದೇ exercise guys. So basically it's not a time to record video because the quality will be worst. Check it off. ಸ್ವಲ್ಪ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಜಸ್ಟ್ 10 to 20 ಮಿನಿಟ್ಸಲ್ಲಿ ಇನ್ನೂ ಕ್ವಾಲಿಟಿ ಫುಲ್ಲು ಬ್ಲರ್ ಆಗುತ್ತೆ. ಬಟ್ ನಾನು ಲೇಟಾಗಿ ಬಂದು vlog ಮಾಡ್ತಾಯಿದ್ದೀನಿ. ಇವಾಗ ನಾನು ಎಕ್ಸಸೈಸ್ ಅಲ್ಲ, ಇವಾಗ ಜಸ್ಟ್ ನಾರ್ಮಲ್ ವಾಕ್ ಮಾಡ್ತಾಯಿದ್ದೀನಿ guys. Check it off location, just normal walk ಮಾಡ್ತಾಯಿದ್ದೀನಿ. ಹಾಗೆ ಸೆಲ್ಫಿ ಸ್ಟಿಕ್ ಹಿಡ್ಕೊಂಡು vlog ಮಾಡ್ತಾಯಿದ್ದೀನಿ. ನನ್ನ ಆಲ್ಮೋಸ್ಟ್ ಹಾಫ್ ಬಾಡಿ ಕವರ್ ಆಗ್ತಿದೆ ಅಂತ ನಾನು ಅನ್ಕೊತಾ ಇದ್ದೀನಿ ಗೈಸು. ನೈಟ್ ಟೈಮಲ್ಲಿ ಲೊಕೇಶನ್ ಚೆಕ್ ಮಾಡಿ ಹೇಗಿದೆ ಅಂತ. ಗೋಸ್ಟ್ ಅಂಡ್ ವಿಡಿಯೋ ಮಾಡ್ಬೋದು ಗೈಸ್. ಇಲ್ಲಿ ಸ್ವಲ್ಪ ಧೈರ್ಯ ಬೇಕು
चुप, बिल्कुल चुप। हिम्मत कैसे हुई तेरी मुंह खोलने?
अबे जल्दी बोल, कल सुबह पनवेल निकलना है।
मौत को छू के टक से वापस आ सकता हूँ।
ಗೈಸು. ಇಲ್ಲಿ ಚೆಕ್ ಮಾಡಿ, ಲೈಟ್ ಕಡಿಮೆ ಇದೆ, ಒಂದೇ ಒಂದು ಲೈಟ್ ಇದೆ, ಅದು ಸ್ವಲ್ಪ ಲೋ ಆಗಿದೆ. vlog ಮಾಡೋಕ್ಕೆ ಎಷ್ಟು ಬೇಕು ಅಷ್ಟೇ ಬೆಳಕಿದೆ ಗೈಸ್. ಸ್ವಲ್ಪ ಡೇಂಜರಸ್ ಏರಿಯಾ ಗೈಸು ಇದೇ ಏರಿಯಾ. ಸೊ ಇದೇ ಏರಿಯಾದಲ್ಲಿ ನಾನು ಎಕ್ಸಸೈಸ್ ಮಾಡ್ತಿದ್ದೆ ಈವ್ನಿಂಗ್ ಟೈಮು ಮತ್ತು ಮಾರ್ನಿಂಗ್ ಟೈಮ್. ಬಟ್ ಇವಾಗ ನೈಟ್ ಟೈಮ್ ಆಗಿ ಬಂದಿದ್ದೆ, ನೈಟ್ ಟೈಮ್ ಆಗಿರೋ ಕಾರಣ ಇವಾಗ ನಾನು ಇಲ್ಲಿ ಎಕ್ಸಸೈಸ್ ಮಾಡ್ತಾಯಿಲ್ಲ.
ಜಸ್ಟ್ walking ಮಾಡ್ತಾಯಿದ್ದೀನಿ ಗೈಸ್. ಇವಾಗ ಸ್ವಲ್ಪ ಹೊತ್ತಿಗೆ ನಾನು ಮತ್ತೆ ಮೇನ್ ರೋಡ್ ಹತ್ರ ಹೋಗ್ತೀನಿ, ನನ್ನ ಮನೆ ಸೈಡ್, because ಇಲ್ಲಿ ತುಂಬ ಕತ್ತಲೆ ಇದೆ. ಆ್ಯಕ್ಚುಲಿ ಇದು ಒಂಥರ ಕಾಡು ಥರ ಇದೆ ಗೈಸ್. ಆ್ಯಕ್ಚುಲಿ ಇದು ಒಂಥರ ಬೆಸ್ಟ್ ಲೊಕೇಶನ್ ಮಾರ್ನಿಂಗ್ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ, ಬಟ್ ನೈಟ್ ಟೈಮಲ್ಲಿ ಇದೊಂಥರ ಕಾಡು ಥರ. ಸೊ ಮತ್ತೆ I am going back to the home way. So ಮನೆ ಕಡೆಗೆ ಹೊರಟೆ ಗೈಸ್. ಸೊ ಮನೆ ಕಡೆಗೆ ಹೋಗಿ walking ಮಾಡ್ಬೇಕು ಗೈಸ್. ಸೊ ಗೈಸ್, ಬೇಸಿಕಲಿ ಆ ಒಂದು ಜಾಗನೂ ಸ್ವಲ್ಪ ಡಾರ್ಕ್ ಆಗಿದೆ. ಅಲ್ಲಿ ಸ್ಟ್ರೀಟ್ ಲ್ಯಾಂಪ್ ಸ್ವಲ್ಪ ಕಡಿಮೆ ಇದೆ ಆ್ಯಂಡ್ ಈ ಕಡೆ ಸ್ವಲ್ಪ ಜಾಸ್ತಿ ಇದೆ. ಆ್ಯಂಡ್ ಇಲ್ಲಿ ಸ್ಟ್ರೀಟ್ ಲ್ಯಾಂಪ್ ಇದೆ ಒಂದಿಷ್ಟು. ಬಟ್ ಇಲ್ಲಿ ಚೆಕ್ ಮಾಡಿ ಹೇಗಿದೆ ಅಂತ, ಫುಲ್ ಡಾರ್ಕ್ ಏರಿಯಾ ಗೈಸ್. ಇವತ್ತು ಮಾಡ್ತಿರೋ ವೀಡಿಯೋಯಿಂದ ನೀವೇನಾದರೂ ಕ್ಲಾರಿಟಿ ಎಕ್ಸ್ಪೆಕ್ಟ್ ಮಾಡ್ತೀರ ಅಂದರೆ ಖಂಡಿತ ಆಗಲ್ಲ, because ನಾನು ಮಾಡ್ತಿರೋ ವೀಡಿಯೋನೇ ನೈಟ್ ಟೈಮಲ್ಲಿ. ಸೊ ನೈಟ್ ಟೈಮಲ್ಲಿ ವೀಡಿಯೋ ಮಾಡಿದ್ರೆ ಕ್ಲಾರಿಟಿ ಬರೋದು ತುಂಬ ಕಡಿಮೆ. ಅದು ಮನೆಯಲ್ಲಿಂದ ಮಾಡಿದ್ರೆ ಎಕ್ಸ್ಟ್ರಾ ಲೈಟ್ ಹಾಕೊಂಡು ಮಾಡಿದ್ರೆ ಬರುತ್ತೆ, ಬಟ್ ಔಟ್ಸೈಡ್ ಅಂದರೆ ಔಟ್ಡೋರಲ್ಲಿ vlog ಮಾಡಿದ್ರೆ ಕ್ಲಾರಿಟಿ ಬರೋಲ್ಲ ಗೈಸ್ ನೈಟ್ ಟೈಮಲ್ಲಿ. ಸ್ಟ್ರೀಟ್ ಲ್ಯಾಂಪ್ ಇದೆ ನೋಡಿ, ಸ್ಟ್ರೀಟ್ ಲ್ಯಾಂಪ್ ಇದ್ರೂ ಕ್ಲಾರಿಟಿ ಬರ್ತಾಯಿಲ್ಲ ಪ್ರಾಪರಾಗಿ ಗೈಸು. ತುಂಬ ನೈಟ್ ಟೈಮ್ ಆಗಿರೋ ಕಾರಣ ಜಾಸ್ತಿ ಎಕ್ಸಸೈಸ್ ಮಾಡ್ತಾಯಿಲ್ಲ, ಮನೆ ಕಡೆಗೆ ಹೊರಟೆ. ಆ್ಯಂಡ್ ಮನೆಯಲ್ಲಿ ನಾನು ಮನೆಯಲ್ಲಿ ಎಕ್ಸಸೈಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಜಸ್ಟ್ ನಾರ್ಮಲ್ ಎಕ್ಸಸೈಸ್ ತಾನೇ ಮಾಡ್ಬೋದು. ನಾಳೆ ಸ್ವಲ್ಪ ಎಕ್ಸ್ಟ್ರಾ ಮಾಡೋಣ ಇದೇ ಲೊಕೇಶನಲ್ಲಿ ಬಂದ್ಬಿಟ್ಟು. ಡನ್ ಗೈಸು. ನಾನು ಈ ಲೊಕೇಶನಿಗೆ ಬಂದು ವೀಡಿಯೋ ಸ್ಟಾರ್ಟ್ ಮಾಡಿ ಜಸ್ಟ್ 10 ಮಿನಿಟ್ಸ್ ಆಗಿದೆ. ಇವಾಗ ಟೈಮ್ ಆಗಿದೆ 6:16. ಆದ್ರೂ ಫುಲ್ ಡಾರ್ಕ್ ಇದೆ. ಫುಲ್ ಚೆಕ್ ಮಾಡಿ ಗೈಸ್, ಇದೆಲ್ಲ ಡಾರ್ಕ್. ಅವಾಗ ಸ್ವಲ್ಪ ಬ್ರೈಟ್ ಇತ್ತು ಅನ್ಕೊತೀನಿ ಸ್ಕೈ, ಇವಾಗ ಸ್ವಲ್ಪ ಡಾರ್ಕ್ ಆಗಿದೆ. So guys, day 42 out of 100 day vlog ನಿನ್ನೆ ನೈಟ್ ಟೈಮ್ ಮಾಡಿರೋ ಕಾರಣ ಪ್ರಾಪರಾಗಿ ಬಂದಿಲ್ಲ. ಸೊ ನೆಕ್ಸ್ಟ್ ಡೇ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಡೇ vlog ಮಾಡ್ಕೊಂಡು ಹೋಗ್ಬೇಕಂತ ಇದ್ದೆ. ತುಂಬ ಜಲ್ದಿ ರೆಡಿ ಆಗಿದ್ದೀನಿ, ಊಟ ಮಾಡಿದೆ. ಬಟ್ ಇಲ್ಲಿ ಮಳೆ ಬರ್ತಾಯಿದೆ ಗೈಸ್, ಇಲ್ಲಿ ಮಳೆ ಬರ್ತಾಯಿದೆ ಕಾಲೋನಿಯಲ್ಲಿ. ಅಂದರೆ ನಮ್ಮ ಲೊಕೇಶನ್, ನಮ್ಮ ಏರಿಯಾದಲ್ಲಿ ಫುಲ್ ಮಳೆ ಬರ್ತಾಯಿದೆ. ಕ್ರೇಜಿ ಚೆಕ್ ಝೂಮ್ ಮಾಡಿ ನೋಡೋಣ, ಮಳೆ ಕಾಣ್ತಾ ಇದೆ ನೋಡಿ. ಇವಾಗ ಆ ಲೊಕೇಶನ್ಗೆ ಹೋದರೆ ಫುಲ್ಲು ತೊಯ್ಸ್ಕೊಂಡ್ಬಿಡ್ತೀವಿ, ಅಂದರೆ ನೆಂದೋಗ್ತೀವಿ ಅಂತ ಅನಿಸ್ತಾ ಇದೆ. ಸೊ ಅಲ್ಲಿ ಹೋಗ್ತಾ ಇಲ್ಲ, ಜಸ್ಟ್ ಇಲ್ಲೇ ಎಕ್ಸಸೈಸ್ ಮಾಡ್ಬೇಕಂತ ಮಾಡಿದ್ದೀನಿ. ಬಟ್ ಸೌಂಡ್ ಆಗುತ್ತೆ ಗೈಸ್ ಕೆಳಗೆ. ಏನು ಮಾಡೋಣ, ವೇಟ್ ಮಾಡೋಣ ಇಲ್ಲ ಫಟ್ ಅಂತ ಹೋಗೋಣ ಅಂತ ಡಿಸೈಡ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಮಳೆ ನಿಲ್ಲುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀನಿ, ಬಟ್ ಮಳೆನೇ ನಿಲ್ತಾ ಇಲ್ಲ. ಸೊ ಛತ್ರಿ ಹಿಡ್ಕೊಂಡು ಜಸ್ಟ್ walking ಮಾಡ್ತೀನಿ. I mean ಒಂದು 1 to 2 kilometre running ಮಾಡಿಲ್ಲ, walking ಮಾಡಿ ಬರ್ತೀನಿ. ಸೊ ಬನ್ನಿ ಗೈಸ್, walking ಮಾಡಕ್ಕೆ ಹೋಗೋಣ. ಸೊ ಗೈಸ್, ಬೇಸಿಕಲಿ ಮಳೆ ಬರುತ್ತೆ ಅಂತ ವೇಟ್ ಮಾಡ್ಕೊಂಡು ಕೂತ್ರೆ ಟೈಮ್ ವೇಸ್ಟ್ ಆಗುತ್ತೆ. ಸೊ walking ಮಾಡೋಕೆ ಹೋಗ್ತಾ ಇದ್ದೀನಿ ಗೈಸ್. ಗೈಸ್, ರೈಟ್ ನಾವು ನಾವಿರೋ ಲೊಕೇಶನಿಂದ ಔಟ್ ಸೈಡ್ ಅಂದರೆ ಮೇನ್ ರೋಡ್ ಸೈಡ್ ಹೋಗ್ತಾ ಇದ್ದೀವಿ walking ಮಾಡಿಕೊಂಡು, ಅಂದರೆ ಊರಿಂದ ಹೊರಗಡೆ. ನೋಡಿ, ಒಂದು ರೂಬಿ ಕಾರ್ ನಿಂತಿದೆ. ಆ್ಯಂಡ್ ಮಳೆ ನೋಡಿ, ಮಳೆ ಬೀಳ್ತಿದೆ ಸಖತ್ತಾಗಿ. ಆ್ಯಂಡ್ ಬೇಸಿಕಲಿ ನಾನು ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಟೆಂಪಲ್ ಇದೆ ಇಲ್ಲೊಂದು.
ಗೈಸ್. ಬೇಸಿಕಲಿ ಮಳೆ ಜೋರಾಗಿದೆ, ಸೊ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ಬಟ್ ತೊಯ್ತಾ ಇದೆ, ಬಟ್ ಹೋಗ್ತಾ ಇದೀವಿ ಗೈಸ್, walking ಮಾಡ್ತಾ ಇದೀವಿ. ಆ್ಯಕ್ಚುಲಿ ಗೈಸ್, ಇವತ್ತು ನಾನು ನಮ್ಮ ಡ್ಯಾಡಿ ಶರ್ಟ್ ಹಾಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಈ ಶರ್ಟ್ ನಾನು ಯಾವುದೇ ವ್ಲಾಗಲ್ಲಿ ಹಾಕೊಂಡಿಲ್ಲ ಗೈಸ್. ಇದೊಂದು ಡಿಫ್ರೆಂಟ್ ಶರ್ಟ್, ನಮ್ಮ ಡ್ಯಾಡಿ ಯೂಸ್ ಮಾಡ್ತಾರೆ. ಸುಮ್ಮನೆ ಯಾವುದೇ ಡ್ರೆಸ್ ಕಂಫರ್ಟಬಲ್ ಇದ್ದಿಲ್ಲ, ಯಾವುದೇ ಶರ್ಟ್ ವಾಶ್ ಆಗಿರಲಿಲ್ಲ. ಸೊ ಇವಾಗ ನಾನು ನಮ್ಮ ಡ್ಯಾಡಿ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಕ್ರೇಜಿ. ಸೊ ಹಿಂದೆ ಮುಂದೆ ಪಬ್ಲಿಕ್ ಹೋಗ್ತಾ ಇದ್ದಾರೆ ಒಂದಿಷ್ಟು ಜನ, ಅವ್ರನ್ನ ನೆಗ್ಲೆಕ್ಟ್ ಮಾಡಿ ನಾನು ಕ್ಯಾಮ್ರಾ ಮೇಲೆ ಫೋಕಸ್ ಇದ್ದೀನಿ, because I have to do the vlog. ನಾನು vlog ಮಾಡ್ಬೇಕು ಗೈಸ್, ಅವರಲ್ಲ. ಸೊ ನಾನು vlog ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು ಗೈಸ್ ಹೋಗೋಣ. ಈ ಒಂದು ಲೊಕೇಶನ್ ನಾನು ನನ್ನ ವ್ಲಾಗಲ್ಲಿ ಯಾವತ್ತೂ ತೋರಿಸಿಲ್ಲ ಅನ್ಕೊತೀನಿ. ಒಂದಿಷ್ಟು ಲೊಕೇಶನ್ ನನಗೆ ತೋರ್ಸೋಕೆ ಇಷ್ಟ ಇಲ್ಲ ಗೈಸ್. ಗೈಸ್ ನಾನಿವಾಗ ಛತ್ರಿ ಗೈಸ್ ಮೊಬೈಲ್ನ ತುಂಬ ಮುಂದೆ ಇಟ್ಕೊಂಡು vlog ಮಾಡ್ತಾಯಿದ್ದೀನಿ ಫಾರ್ the first time, ಅದು ಮಳೆಯಲ್ಲಿ. ಸೊ ಮೊಬೈಲ್ ಕೆಟ್ಟೋಗ್ಬೋದು, ಬಟ್ ನನಗೆ ಈ ಥರ ಕ್ಯಾಪ್ಚರ್ ಇಮೇಜ್ ಬೇಕು, ಸೊ ಮಾಡ್ತಾಯಿದ್ದೀನಿ ಗೈಸ್. ಹೇಗಿದೆ ಅಂತ ನೀವೇ ಹೇಳಿ. ಮಳೆ ತುಂಬ ಜೋರಾಗಿದೆ ಗೈಸ್. ಗೈಸ್ ಈ ಒಂದು ಲೊಕೇಶನಲ್ಲಿ ಒಂದು ಹಿಡನ್ ಪಾಯಿಂಟ್ ಇದೆ ಗೈಸ್. ಆ ಒಂದು ಲೊಕೇಶನಲ್ಲಿ ಒಂದು ಹಿಡನ್ ಪಾಯಿಂಟ್ ಇದೆ, ಅದ್ರಲ್ಲಿ ಬಿದ್ದರೆ ಗೋವಿಂದ ಗೈಸ್, ಅದ್ರಲ್ಲಿ ಬಿದ್ದರೆ ಅಷ್ಟೇ ಕತೆ ಗೈಸ್. ಈ ಥರ vlog ನಾನು ಜೀವನದಲ್ಲೇ ಫಸ್ಟ್ ಟೈಮ್ ಮಾಡಿದ್ದೀನಿ ಅನ್ಕೊತೀನಿ. ಬಟ್ walking ಮಾಡೋಕ್ಕೆ ಇಷ್ಟು ಸೀರಿಯಸ್ ಆಗಿ ಇವತ್ತು ಮನೆಯಿಂದ ಹೊರಗೆ ಬಂದಿದ್ದೀನಿ. ಡೈಲಿ ನಾನು ಬರೋಲ್ಲ ಗೈಸ್, ಈ ಥರ ಸೀರಿಯಸ್ ಆಗಿ vlog ಮಾಡ್ಬೇಕಂತ ಬಂದಿದ್ದೀನಿ ಗೈಸ್. ಒಂದಿಷ್ಟು ಎಕ್ಸಸೈಸ್ ವಿಡಿಯೋ ನಾನು ಎಲ್ಲಿಂದ ಮಾಡ್ತೀನಿ ಅಂದರೆ, ನಾನು ಮನೆಯಿಂದ ಊರು ಒಳಗಡೆ ಮಾಡ್ತೀನಿ. ಬಟ್ ಇವತ್ತು ನಾನು main road side just walk ಮಾಡೋಕೆ ಬಂದಿದ್ದೀನಿ, because ನನ್ನ ಎಕ್ಸಸೈಸ್ ಪೆಂಡಿಂಗ್ ಇತ್ತು ನಿನ್ನೆದು ಮತ್ತು ಇವತ್ತಿಂದು. ಸೊ ಹಂಗೆ ವಾಕ್ ಮಾಡ್ಬೇಕಂತ. Basically 5 to 10 kilometers per day ಅಡ್ಡಾಡಿದ್ರೆ ನಾವು ಸ್ವಲ್ಪ ತೆಳ್ಳಗಾಗ್ತೀವಿ. ಆ್ಯಂಡ್ ಅದೊಂದು ಎಕ್ಸಸೈಸ್ ಥರ ಅನ್ಕೋಬೋದು. ಮಾರ್ನಿಂಗ್ ವಾಕ್ ಇಲ್ಲ ಈವ್ನಿಂಗ್ ವಾಕ್ ಅಂತ ಕನ್ಸಿಡರ್ ಮಾಡ್ಬೋದು. ಬಟ್ ನಾನು ಬರೇ ಒಂದು 2 to 3 kilometre ಅಡ್ಡಾಡೋಕೆ ಬಂದಿದ್ದೀನಿ ಇವತ್ತು. 2 to 3 kilometre ಇವತ್ತು ಅಡ್ಡಾಡೋಕೆ ಬಂದಿದ್ದೀನಿ. ಬಟ್ ಬಂದಿದ್ದೀನಿ ಗೈಸ್ ಮನೆ ಬಿಟ್ಟು ಆಚೆ.
Guys, main road side walking ಮಾಡ್ತಾ ಹೋಗುವಾಗ ನಮ್ಮ ಡ್ಯಾಡಿ ಬಂದ್ಬಿಟ್ಟು ನನ್ನ ನೋಡ್ಬಿಟ್ಟು ನೋಟಿಸ್ ಮಾಡ್ಬಿಟ್ರು. ಸೊ ನಾನು ನಮ್ಮ ಡ್ಯಾಡಿ ಗಾಡಿಯಲ್ಲಿ ಹತ್ಕೊಂಡು ಮನೆಗೆ ಬಂದೆ. ಆ್ಯಂಡ್ ಅಷ್ಟೊತ್ತಿಗೆ ಫುಲ್ ಕತ್ಲಾಗ್ಬಿಟ್ಟಿದೆ ಗೈಸ್. ಆ್ಯಕ್ಚುಲಿ ಒಂದು ಸ್ವಲ್ಪ walking ಮಾಡಿದ್ವಿ, ಮೇನ್ ರೋಡ್ ತನಕ ಹೋಗಿ ಒಂದಿಷ್ಟು ವೀಡಿಯೋ ಶೂಟ್ ಮಾಡಿದ್ವಿ, walking ಮಾಡಿದ್ವಿ, ಎಕ್ಸಸೈಸ್ ಮಾಡಿಲ್ಲ ಗೈಸ್ ಇವತ್ತು. ಆ್ಯಂಡ್ ಇಲ್ಲೇ ಸ್ವಲ್ಪ ಪರ್ಸ್ನಲಿ ಒಂದಿಷ್ಟು ಎಕ್ಸಸೈಸ್ ಮಾಡ್ತೀನಿ ಮನೇಲೆ. ಆ್ಯಂಡ್ ಅದು ಬಿಟ್ಟರೆ ಇವಾಗ ನಮ್ಮ ಗಾಡಿಗೆ ಕವರ್ ಹಾಕಬೇಕು. ಸೊ ಇಲ್ಲಿ ಜಾಕೆಟ್ ಹಾಕೊಂಡು ಮತ್ತು ಗಾಡಿ ಕವರ್ ತೊಗೊಂಡು ಜೊತೆ ಇಟ್ಕೊಂಡು ತಲೆಗೆ ಹೆಲ್ಮೆಟ್ ಹಾಕೊಂಡ್ಬಿಡ್ತೀನಿ. Because ಅದು ಜಾಕೆಟ್ ಇದೆಯಲ್ಲ ವಾಟರ್ ಪ್ರೂಫ್, ಏನಂತ ಹೇಳಿದ್ರೆ ಮಳೆ ರೇನ್ ಕೋಟ್ ಮೇಲೆ ಒಂದು ಕ್ಯಾಪ್ ಇರುತ್ತೆ, ತುಂಬ ಚಿಕ್ಕದಾಗಿದೆ. ಸೊ ಹೆಲ್ಮೆಟ್ ಹಾಕೊಂಡ್ಬಿಟ್ರೆ ಫುಲ್ ಹೆಡ್ ಕವರ್ ಆಗುತ್ತೆ ಎಲ್ಲ ಏನಿಲ್ಲ. ಸೊ ಫುಲ್ ಈ ಗೆಟಪ್ ಹಾಕೊಂಡು ನಮ್ಮ ಗಾಡಿ ಕವರ್ ಹಾಕ್ಬಿಟ್ಟು ಬರೋಣ. Let's go ಬನ್ನಿ. ಸೊ ಗೈಸ್, ಇವಾಗ ಫಟ್ ಅಂತ ಜಾಕೆಟ್ ಹಾಕೊಂಡು ರೆಡಿಯಾಗಿ ಆ್ಯಂಡ್ ಗಾಡಿ ಕವರ್ ಹಾಕ್ಬಿಟ್ಟು ಬರೋಣ. Because ತುಂಬ ನೆಂದಿದೆ, ರೆಸ್ಟ್ ಆಗೋ ಚಾನ್ಸಸ್ ತುಂಬ ಇದೆ. ಸೊ ಬನ್ನಿ ಫಟಾಫಟ್ ಗಾಡಿ ಕವರ್ ಹಾಕ್ಬಿಟ್ಟು ಬರೋಣ. ಆ್ಯಂಡ್ ಸ್ವಲ್ಪ ವೀಡಿಯೋ ಕಡಿಮೆ ಮಾಡ್ತೀನಿ, because main work ನನಗೆ ಅಲ್ಲಿ ಹೋಗಿ ಗಾಡಿ ಕವರ್ ಹಾಕಬೇಕು. ಮಳೆ ಜಾಸ್ತಿ ಬರ್ತಾಯಿದೆ ಗೈಸ್. ಬನ್ನಿ let's go ಹೋಗೋಣ. ಸೊ ಗೈಸ್, ಬೇಸಿಕಲಿ ನಮ್ಮ ಮನೆಯಿಂದ ಹೊರಗೆ ಬಂದಾಯಿತು. ಆ್ಯಂಡ್ ಮನೇಲಿ ನೇಯ್ತಾ ಇದೆ ಗಾಡಿ, ಮಳೆಯಲ್ಲಿ ನೇಯ್ತಾ ಇದೆ. ಸೊ ಫಟಾಫಟ್ ಗಾಡಿ ಕವರ್ ಹಾಕ್ಬಿಟ್ಟು ಸಿಗೋಣ. ಸೊ ಗೈಸ್, ಫೈನಲಿ ಗಾಡಿ ಕವರ್ ಹಾಕಿದ್ದೀವಿ. ಆ್ಯಂಡ್ ಗಾಡಿ ಕವರನ್ನು ಹಾಕಿದ್ದೀವಿ, ಬಟ್ ಇಲ್ಲಿ ನೋಡಿ ಕಟ್ಟಬೇಕಿತ್ತು, ಕಟ್ಟೆ ಇಲ್ಲ. ಸೊ ಇದನ್ನು ಇಲ್ಲೇ ಬಿಟ್ಟು, ಸೊ ಈ ಒಂದು ನೂಲನ್ನ ಇಲ್ಲೇ ಬಿಟ್ಟೋಗಿದೆ. ಸೊ ಇಲ್ಲಿ ಬಿದ್ದೋಗಿತ್ತು. ಸೊ ಇವಾಗ ಇದನ್ನು ಹಾಕಿ ಬರೋಣ ಛತ್ರಿ ತೊಗೊಂಡು. ಇವಾಗೇನು ಕವರ್ ತೊಗೊಂಡು ಹೋಗಂಗಿಲ್ಲ, ಹಾಗೆ ಒರೆಸ್ಬಿಟ್ಟು ಬರ್ಬೇಕು ಗೈಸ್. ಅದನ್ನೆಲ್ಲ ಶೂಟ್ ಮಾಡಲ್ಲ, ಜಸ್ಟ್ ಹೋಗಿ ಹಗ್ಗ ಕಟ್ಬಿಟ್ಟು ಬರೋಣ. Let's go ಬನ್ನಿ. ಸೊ ಗೈಸ್, ಎಸ್ ಗೈಸ್, ಫೈನಲಿ ಕವರ್ ಹಾಕಿ ಕಂಪ್ಲೀಟ್ ಮಾಡಿದ್ದೀವಿ. ಕವರ್ ಹಾಕೋದನ್ನು ಕಂಪ್ಲೀಟ್ ಮಾಡಿದ್ವಿ. ಸೊ ಬಟ್ ಮಳೆ ಜೋರಾಗಿಬಿಟ್ಟಿದೆ, ಫುಲ್ ಜೋರಾಗಿದೆ ಗೈಸ್ ಮಳೆ. ಕವರ್ ಮಾತ್ರ ಕಂಪ್ಲೀಟ್ ಮಾಡಿದ್ವಿ, ಕವರ್ ಹಾಕಿದ್ದು. Guys, our task completed. So finally cover ಹಾಕಿದ್ದೀವಿ. ಇವಾಗ ಬನ್ನಿ ಮೇಲೆ ಹೋಗೋಣ. ತುಂಬ ನೆನೀತಾ ಇದೆ, ಬಟ್ ಹೆಲ್ಮೆಟ್ ಹಾಕೊಂಡಿದ್ದೀನಿ, ತಲೆ ಏನೋ ತೊಯ್ತಾ ಇಲ್ಲ ಗೈಸ್. ಗೈಸು ಇಲ್ಲಿ ಚೆಕ್ ಮಾಡಿ, ನಮ್ಮ ಸೈಕಲ್ ಫುಲ್ಲು ನೆನೀತಾ ಇದೆ. ಬಟ್ ಅದಕ್ಕೆ ಕವರ್ ಹಾಕಿಲ್ಲ, ಕೇರ್ ಮಾಡಿಲ್ಲ. ಆಲ್ರೆಡಿ ಟೈರ್ ಪಂಚರ್ ಬೇರೆ ಆಗಿದೆ. ಟೈರ್ ಪಂಚರ್ ಆಲ್ಮೋಸ್ಟ್ 1 ಮಂತ್ ಆಯ್ತು ಅನ್ಕೊತೀನಿ ಸೈಕಲ್ ಯೂಸ್ ಮಾಡೋದು ಬಿಟ್ಟಿದ್ದೀನಿ. 1 ಮಂತ್ಕಿಂತ ಮುಂಚೆ ಯೂಸ್ ಮಾಡ್ತಾಯಿದ್ದೆ, ಸ್ವಲ್ಪ ಇರ್ರೆಗ್ಯುಲರ್ ಆಗಿದೆ. ಪಂಚರ್ ಆಗಿದೆ, ಯಾರು ರಿಪೇರಿ ಮಾಡಿಸ್ತಾರೆ ಅಂದ್ಬಿಟ್ಟು. ನನ್ನ ಪ್ರೊಟೆಕ್ಷನ್ಗೋಸ್ಕರ ಜಾಕೆಟ್ ಹಾಕೊಂಡಿದ್ದೀನಿ, ಬಟ್ ಮೊಬೈಲ್ vlogging ಮಾಡ್ತೀನಿ, ಸೊ ಮೊಬೈಲ್ ಪ್ರೊಟೆಕ್ಷನ್ಗೋಸ್ಕರ ಛತ್ರಿ ತೊಗೊಂಬಂದಿದ್ದೀನಿ. ಸೊ ಗೈಸ್, ಎಲ್ಲರಿಗೂ welcome back to my vlog. Actually ಗಾಡಿ ಮಳೆಯಲ್ಲಿ ಗಾಡಿ ನೆನೀತಾ ಇತ್ತು. ಸೊ ಕವರ್ ಹಾಕಕ್ಕೆ ಹೋಗಿದ್ದೆ and I am back to the vlog. So basically ನಿನ್ನೆ ನಾನು ನೈಟ್ ಟೈಮಲ್ಲಿ vlog ನ ಸ್ಟಾರ್ಟ್ ಮಾಡಿದ್ದೆ. ಸೊ ಅದು ಅಷ್ಟೊಂದು ಎಕ್ಸಸೈಸ್ ಮಾಡಿದೆ, ಜಸ್ಟ್ ರನ್ನಿಂಗ್ ಅಂದರೆ ಸ್ವಲ್ಪ ಅಡ್ಡಾಡಿ ವಾಕ್ ಮಾಡಿದೆ, ನಾರ್ಮಲ್ ವಾಕ್. ಹಾಗೆ ಇವತ್ತು ಈವ್ನಿಂಗು vlog ನ ತುಂಬ ಜಲ್ದಿಯಾಗಿ ಸ್ಟಾರ್ಟ್ ಮಾಡಿದ್ವಿ. ಆದ್ರೂ ಇವತ್ತು ಎಕ್ಸಸೈಸ್ ಮಾಡೋಕ್ಕಾಗಿಲ್ಲ, ಜಸ್ಟ್ walking ಮಾಡಿದ್ವಿ. ಹಾಗೆ ನಾರ್ಮಲಿ ನಾನು ನಮ್ಮ ಡ್ಯಾಡಿ ಎಲ್ಲಿ ವರ್ಕ್ ಮಾಡ್ತಾರೆ ಆ ಸೈಡ್ ಸ್ವಲ್ಪ walking ಮಾಡೋಕ್ಕೆ ಹೋಗಿದ್ದೆ. ಆ್ಯಂಡ್ ಹಳೆ ಸ್ಕೂಲ್ ನೋಡಬೇಕಂತ, ನಮ್ಮ 10th standard school ನೋಡಬೇಕಂತ ನಾವು ಸ್ಕೂಲ್ ಕಡೆ ಹೊರಟೆ. ಅಷ್ಟರಲ್ಲಿ ನಮ್ಮ ಡ್ಯಾಡಿ ಸಿಕ್ಬಿಟ್ರು. ಸೊ vlog ಆ್ಯಕ್ಚುಲಿ walking ಮಾಡಬೇಕು, ಎಕ್ಸಸೈಸ್ ಮಾಡಬೇಕಂತ ಮೇನ್ ರೀಸನ್ಗೋಸ್ಕರ ನಾನು ಮಾಡ್ತಾಯಿದ್ದೆ. ಬಟ್ ನಮ್ಮ ಡ್ಯಾಡಿ ಸಿಕ್ಬಿಟ್ರು, ನಮ್ಮ ಡ್ಯಾಡಿ ನನ್ನ ನೋಟಿಸ್ ಮಾಡಿಬಿಟ್ರು. ಆ್ಯಂಡ್ ಸಡನ್ಲಿ ನಾನು ಪಟ್ಟನೆ ನಮ್ಮ ಡ್ಯಾಡಿ ಗಾಡಿ ಹತ್ಕೊಂಡು ಆ್ಯಂಡ್ ನಮ್ಮ ಡ್ಯಾಡಿ ಗಾಡಿಯಲ್ಲಿ ಹತ್ಕೊಂಡು ಮನೆಗೆ ಬಂದುಬಿಟ್ಟೆ. ಆ್ಯಂಡ್ ಮನೆಗೆ ಬಂದರೆ ಅಷ್ಟರಲ್ಲೇ ಕತ್ಲಾಯಿತು. ಊಟ ಮುಗಿಸ್ಕೊಂಡು ಇವಾಗ ನಾನು ಔಟ್ಡೋರಲ್ಲಿ ಕುತ್ಕೊಂಡು vlog ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವಾಗ ಟೈಮ್ ಆಗಿದೆ 7:20 ಆಗಿದೆ ಗೈಸ್. ಇವಾಗ ರೈಟ್ now time ಆಗಿದೆ 7:20. ಸೊ ಫುಲ್ ಸ್ವೆಟ್ ಆಗಿದೆ because ಮಳೆ ಬಂದಿದೆ ಆ್ಯಂಡ್ ಕೆಳಗಡೆ ಕವರ್ ಹಾಕಕ್ಕೆ ಹೋಗಿದ್ವಿ. ಫುಲ್ ಫಿಟ್ ಆಗಿರೋ ಡ್ರೆಸ್ ಹಾಕೊಂಡಿದ್ವಿ. ಸೊ ಫುಲ್ ಸ್ವೆಟ್ಟಿಂಗ್ ಹೊಡಿತದೆ ಗೈಸ್. ಆ್ಯಂಡ್ ತಲೆ ಮಾತ್ರ ಒಂದು ಸ್ವಲ್ಪ ತೊಯ್ಸ್ಕೊಂಡಿದೆ ಗೈಸ್. ಜಸ್ಟು ಜಾಕೆಟು ಕ್ಯಾಪ್ ಹಾಕೊಂಡು ಹೋಗಿದ್ದೆ, ತೊಯ್ಸ್ಕೊಂಡ್ಬಿಡ್ತಿದ್ದೆ. ಗಾಡಿ ಕವರ್ ಹಾಕ್ಲಿಕ್ಕೆ ಹೋಗಿದ್ದೆ ನಾನು, ಬಟ್ ಹೆಲ್ಮೆಟ್ ಹಾಕ್ಕೊಂಡು ಹೋಗಿ ಛತ್ರಿ ಹಿಡ್ಕೊಂಡು ಹೋಗಿದ್ದೆ. ಆ್ಯಂಡ್ ಅದಕ್ಕೋಸ್ಕರ ನಮ್ಮ ತಲೆ ಏನೂ ತೊಯ್ದಿಲ್ಲ ಆ್ಯಂಡ್ ಬಾಡಿ ಫುಲ್ ವೆಟ್ ಆಗಿಲ್ಲ because jacket ಹಾಕ್ಕೊಂಡಿದ್ದೀನಿ, ಸೇಫ್ಟಿ ಫುಲ್. ಗೈಸು ಎಲ್ಲರಿಗೂ thanks for watching my day 42 out of 100 day vlogging challenge. I am going to meet you in 43 out of 100 day vlogging. Guys, ನಿಮ್ಮೊಂದಿಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. I mean day 43 out of 100 day vlogging challenge. So till that, take care, good bye. So ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಜೈ ಹಿಂದ್, ಜೈ karnataka. ನೋಡಿ ಗೈಸ್, ಸೆಲ್ಫಿ ಸ್ಟಿಕ್ಕಲ್ಲಿ ಮೈಕ್ ಹಾಕೊಂಡಿದ್ದೀನಿ ಆ್ಯಂಡ್ ಲೈಟ್ ಹಾಕಿ ಇಲ್ಲಿ ಶೂಟ್ ಮಾಡಿದೆ.